ನಮಸ್ತೆ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಪ್ಲೀಸ್ ನೋಡ್ತಾ ಇರೋರು, ಕೇಳ್ತಾ ಇರೋರು ಎಲ್ಲರೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ಸು ಕಮೆಂಟ್ಸು ಕೊಡೋದನ್ನು ಮರಿಬೇಡಿ. ಮೋಹಾಳನ್ನು ನೋಡಿದವಳು ಕಣ್ಣರಳಿಸಿದ್ದಳು ಮೆಚ್ಚುಗೆಯಿಂದ ಕುಂಕುಮ. ಮೇಕಪ್ ರಾಣಿ ಮೇಕಪ್ ಹಾಕ್ಕೊಂಡು ಇಂಥ ಚಂದದ ಡ್ರೆಸ್ ಮೈತುಂಬ ಹಾಕ್ಕೊಂಡ್ರೆ ನಿಜವಾಗ್ಲೂ ಚಂದ ಕಾಣಿಸ್ತಾಳೆ ಎಂದುಕೊಂಡಳು ಮನಸ್ಸಿನಲ್ಲೇ. ನನ್ನ ಕೇಳಿದರೆ ಈ ಔಟ್ಫಿಟ್ ನಿಮಗೆ ಪರ್ಫೆಕ್ಟ್ ಆಗಿದೆ, ಎಲ್ಲೂ ಏನೂ ಡಿಫೆಕ್ಟ್ ಕಾಣಿಸ್ತಾ ಇಲ್ಲ. ನನಗೆ ಆಗಲೂ ಏನೂ ಡಿಫೆಕ್ಟ್ ಅನ್ ಕಂಡಿರಲಿಲ್ಲ, ಬಟ್ ನೀವೇ ನಿಮಗೆ ಸರಿಯಾಗಿ ಕಂಫರ್ಟಬಲ್ ಆಗಿಲ್ಲ ಅಂದ್ರಲ್ವಾ? ಜಿಪ್ಪನ್ನು ನಾನೇ ರೆಡಿ ಮಾಡಿ ಕೊಡ್ತಿದ್ದೆ, ನೀವು ನನ್ನ ಮಾತು ಕೇಳೋಕೆ ರೆಡಿ ಇರಲಿಲ್ವಲ್ಲ. ಕೇಳಿದಿದ್ರೆ ಆಗಲೇ ಎಲ್ಲ ಮುಗ್ದಿರೋದು. ಆದರೆ ನೀವು, ನಾನು ಕೂಡ ನನಗ್ಯಾಕೆ ಅಂತ ನಾನು ನೀವೇಳ್ದಂಗೆ ರೀನಾ ಮೇಡಮ್ ಹತ್ರ ಹೋದೆ. ಈಗಲೂ ಅಷ್ಟೇ, ನನಗೇನೋ ಚೆನ್ನಾಗಿದೆ ಅಂತಲೇ ಅನ್ನಿಸ್ತಿದೆ. ನೀವು ಹೇಳಿ, ನಿಮಗೇನಾದರೂ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆಯಾ ಅಂತ ಎಂದು ಅವಳ ಆಗಿನ ಎಲ್ಲ ಕಾರ್ಯಗಳಿಗೂ ಕೌಂಟರ್ ಕೊಟ್ಟಿದ್ದಳು ನಯವಾಗಿಯೇ ಕುಂಕುಮ. You you stupid girl, ನನ್ನ ಮಾತಿಗೆ ನೀನು ಏನೋ ಹೇಳುವವಳಿದ್ದಳು. ಅಷ್ಟರಲ್ಲಿ ಅವಳ ಫೋನ್ ರಿಂಗಾಗಿತ್ತು. ನಿನ್ನ ಆಮೇಲೆ ನೋಡ್ಕೋತೀನಿ ಕಣೆ, ಈಗ ಆಯು ಕಾಲ್ ಮಾಡ್ತಾ ಇದ್ದಾನೆ ಎಂದು ಇವಳತ್ತ ತೋರು ಬೆರಳು ತೋರಿಸಿ ವಾರ್ನ್ ಮಾಡಿ ಕಾಲ್ ಪಿಕ್ ಮಾಡಿದ್ದಳು ಅವಳು. ವಾ, ನಾನೇನು ಓಡೋಗಿದ್ದೀನಾ ಆಮೇಲೆ ನೋಡ್ಕೊಳ್ಳೋಕ್ಕೆ? ಇಲ್ಲೇ ನಿಂತಿಲ್ವಾ ಗರುಡ್ಗಮ್ದಂಗೆ? ಈಗಲೇ ನೋಡ್ಕೊಳ್ಳುವೆ ಸುಂದ್ರಿ. ನಾನೇನು ಇವಳು ಕಟ್ಕೊಳ್ಳೋ ಹುಡ್ಗನ ನನ್ನ ನೋಡ್ಕೋತೀನಿ ಅಂತದಲ್ಲ ಪೆಕ್ರ ಮುಂಡೆದು. ನನ್ನ ನೋಡ್ಕೊಂಡು ಏನು ಮಾಡೋದು? ಯೋಚಿಸಿದವಳಿಗೆ ನಗು ಬಂತು. ತಡೆದುಕೊಂಡಳು ಹುಡುಗಿ. Yes yes I I sorry sorry sir, I am coming yes ಎಂದವಳೇ ಹೊರಡಲು ರೆಡಿಯಾದಳು ಮೋಹ. ಏಯ್ ನಡಿ ನಡಿ, ಆಯುದು ಕಾಲ್ ಎಂದವಳು ತನ್ನ ಮೂರು ಇಂಚಿನ ಹೀಲ್ ತೊಟ್ಟು ರೆಡಿಯಾಗಿದ್ದಳು ಮೋಹ. దేవుಡಾ, ಇದಂಗೆ ಇಷ್ಟುದ್ದ ಹೀಲ್ ಸಿಕ್ಕಿಸ್ಕತವೋ ಕಾಣೆ ಈ ಸುಂದ್ರೀರು, ಎಲ್ಲಾರ ಮುಗ್ಗರ್ಸಿ ಬೀಳಲ್ವಾ? ನನಗಂತೂ ಇಷ್ಟೇ ಇಷ್ಟು ಎತ್ತರದ ಚಪ್ಪಲಿ ಹಾಕ್ಕೊಂಡ್ರು ನಡಿಯೋಕ್ಕಾಗದ ಆಗಲ್ಲ, ಬಿದ್ಕಿದ್ ಸೊಂಟ ಮುರ್ಕಂಡ್ರೆ ಅಂತ ಭಯ. ಆದರೆ ಇವರು ಅದಕ್ಕೆಯ ಮತ್ತೆ ಇವರು ಇಷ್ಟು ದೊಡ್ಡ ಮಾಡೆಲ್ಸ್ ಆಗಿರೋದು, ನಾನು ಅವರ ಚಾಕ್ರಿ ಮಾಡ್ತಾ ಇರೋದು. ನಮಗೆ ಈ ಹೈಫೈ ಲೈಫೆಲ್ಲ ಎಲ್ಲಿ ಗೊತ್ತಿದ್ದದು? ಮಿಡ್ಡಿ, ಫ್ರಾಕು, ಹೀಲ್ಡು ಎಲ್ಲ ನಮಗಾಗಿ ಬರಲ್ಲಪ್ಪ, ನಮಗೆ ನಮ್ಮದೇ ಸರಿ. ಮೂಗು ಮುರಿದಿದ್ದಳು ಹುಡುಗಿ. ಅವಳ ಹಿಂದೆಯೇ ನಡೆದಿದ್ದಳು. ಒಂದು ವಿಶಾಲವಾದ ಹಾಲ್ ಮೇಲೆ ಸ್ಟೇಜ್ ಇರುವಂತಹ ರೂಮ್ ಅದು. ಸ್ಟೇಜ್ನ ಹಿಂದೆ ನಡೆದಿದ್ದಳು ಮೋಹ. ಅವಳೇ ಶೋ ಸ್ಟಾಪರ್ ತಾನೇ. ಎಲ್ಲ ಮಾಡೆಲ್ಗಳು ತಮ್ಮ ತಮ್ಮ ಔಟ್ಫಿಟ್ ಹಾಕಿ ಸಾಲಾಗಿ ನಿಂತಿದ್ದರು ರ್ಯಾಂಪ್ ವಾಕ್ಗೆ ರೆಡಿಯಾಗಿ.
ಅಲ್ಲಿಯೇ ನಿಂತಿದ್ದ ಆಯುಷ್ ನಿಮಿಷಕ್ಕೊಮ್ಮೆ ತನ್ನ ವಾಚ್ ನೋಡುತ್ತಾ, ಈ ತಲೆನೋವಿನ ಪಾರ್ಟಿಗೆ ಟೈಮ್ ಸೆನ್ಸ್ ಅನ್ನೋದೇ ಇಲ್ವಾ? ಎಲ್ಲೆಂದ್ರಲ್ಲಿ ಯಾವಾಗಂದ್ರೆ ಆವಾಗ ಕಾಲ್ ಮಾಡಿ ನನ್ನ ತಲೆ ತಿನ್ನೋದು ಬಿಟ್ಟರೆ ಬೇಕಾಗಿದ್ದು ಒಂದನ್ನೂ ನೆಟ್ಟಗೆ ಮಾಡಲ್ಲ ಇದು, ಥತ್ ಎಂದು ಮುಖ ಸಿಂಡಿರಿಸಿ ಬೈದುಕೊಂಡಿದ್ದ ಮೋಹಾಗೆ ಮನಸ್ಸಿನಲ್ಲೇ. ಅವಳು ಅವನ ಸಮೀಪ ಬರುತ್ತಿದ್ದ ಹಾಗೆ ಸಿಡಿದಿದ್ದ ಅವನು, ನಿಮಗೆ ಟೈಮ್ ಸೆನ್ಸ್ ಇಲ್ವಾ? ಆಲ್ರೆಡಿ ಎಷ್ಟು ಲೇಟ್ ಆಗಿದೆ, ಇವನ್ನೆಲ್ಲ ಮುಗಿಸಿ ನಾವು ಮಲಗೋದು ಯಾವಾಗ? ನಾಳೆನೇ ಇದೆ ಇವೆಂಟ್, ನೆನಪಿದೆ ತಾನೆ ನಿಮಗೆ? ಸಾರಿ ಸರ್, ಇದು ನನ್ನ ತಪ್ಪಲ್ಲ, ಆ ಕುಂಕುಮ ಅನ್ನೋ ಹೊಸ ಎಂಪ್ಲಾಯ್. ಅವಳ ಮಾತನ್ನ ತನ್ನ ಕೈ ತೋರಿಸಿ ನಿಲ್ಲಿಸಿದ್ದ Ayush Acharya. Stop stop it miss Moha, ಚಿಕ್ಕ ಮಕ್ಕಳ ಥರ ಯಾರ ಮೇಲೋ ಕಂಪ್ಲೇಂಟ್ ಮಾಡೋದು, ಬ್ಲೇಮ್ ಮಾಡೋದನ್ನು ನಿಲ್ಲಿಸಿ. Leave it now, go go fast ಎಂದು ಅವಳನ್ನು ಅತ್ತ ಕಳುಹಿಸಿದ್ದ. ಮನಸ್ಸಿನಲ್ಲಿ ಕುಂಕುಮಗೆ ಶಾಪ ಹಾಕುತ್ತಾ ಗಡಿಬಿಡಿಯಿಂದ ಅತ್ತ ನಡೆದಿದ್ದಳು ಮೋಹ. ವರ್ಧನ್ ಮಾಡೆಲ್ಸ್ ಹತ್ತಿರವೇ ನಿಂತು ಎಲ್ಲವನ್ನ ಮೇಲ್ವಿಚಾರಣೆ ಮಾಡುತ್ತಿದ್ದ. ಮೋಹ ಬಂದಿದ್ದನ್ನ ಅಲ್ಲಿಂದಲೇ ಗಮನಿಸಿದ್ದ ಅವನು. ಆಯು ಹತ್ರ ಸರಿಯಾಗಿ ಉಗಿಸ್ಕೊಂಡಿದ್ದಾಳೆ ಅನ್ಸುತ್ತೆ ಕೊಬ್ಬಿನ ಮೂಟೆ ಎಂದುಕೊಂಡವನಿಗೆ ನಗು ಬಂತು. ಕುಂಕುಮಾಳ ಅಂದಿನ ಮಾತು ನೆನೆದು, funny girl but sweet girl ಎಂದು ತಲೆ ಅತ್ತಿತ್ತ ಆಡಿಸಿದ್ದ ವರ್ಧನ್. ವರು, ಎಲ್ಲ ಸರಿಯಾಗಿದೆ ತಾನೇ? ರೆಡಿ ಅಲ್ವಾ? ನಾನು ಹೋಗಿರ್ಲಾ ಎಂದಿದ್ದ Ayush Acharya. Yes yes Ayu, everything is good, ನೀನು ಹೋಗಿರು ಎಂದಿದ್ದ ವರ್ಧನ್. ಮೋಹ ಅತ್ತ ನಡೆಯುತ್ತಿದ್ದ ಹಾಗೆ, ನಾನಿಲ್ಲೇ ಕೂತ್ಕೋಬೇಕೇನೋ, ಆಲ್ ಅಲ್ಲಿ ಹೋಗಂಗಿಲ್ವೇನೋ, ಇಲ್ಲ ಅಲ್ಲೋಗದ, ಯಾರನ್ನ ಕೇಳೋದು, ಈ ವರ್ಧನ್ ಸರ್ ಎಲ್ಲೋದ್ರು, ಆಸಾಮಿ ಪತ್ತೆನೇ ಇಲ್ವಲ್ಲ, ಥತ್ ಒಳ್ಳೆ ಅಬ್ಬೆಪಾರಿ ಆಗೋದ್ನಲ್ಲ ನಾನು ಎಂದುಕೊಳ್ಳುತ್ತಾ ಅಲ್ಲಿ ಕುಳಿತಿದ್ದವರತ್ತ ಕಣ್ಣು ಹಾಯಿಸಿದ್ದಳು ಕುಂಕುಮ. ದೂರದಲ್ಲಿ ರೀನಾ ಕಂಡಿದ್ದಳು. ಆ ಸುಂದ್ರಿ ಹತ್ರ ಹೋಗೋಣ ಅನ್ಕಂಡ್ರೆ ಅದರ ಪಕ್ಕದಲ್ಲಿ ಜಾಗನೇ ಇಲ್ವಲ್ಲ, ಹಾಳಾಗೋಗ್ಲಿ ಇಲ್ಲೇ ಕುಕ್ಕರಿಸ್ತೀನಿ, ಬೇಕಾದರೆ ಅವಳೇ ಕೂಗ್ತಾಳೆ ಎಂದುಕೊಂಡು ಅಲ್ಲಿಯೇ ಇದ್ದ ಒಂದು ಕುರ್ಚಿಯಲ್ಲಿ ಕುಳಿತಿದ್ದಳು ಹುಡುಗಿ. ಹೇಯ್ ಬ್ಯೂಟಿಫುಲ್, ಇಲ್ಯಾಕೆ ಕೂತಿದೀಯಾ? ಎಲ್ಲಿ ನಿನ್ನ ಓನರ್ರು? ಅದೇ ಡಿಸೈನರ್ರು ಕಣೇ, ಅಲ್ಲಿ ಹೋಗಿ ಕೂತ್ಕೋಬೇಕಿತ್ತು ಎನ್ನುತ್ತಾ ಅವಳ ಪಕ್ಕ ಹಾದು ಹೋಗುತ್ತಿದ್ದವಳು ಕೇಳಿದ್ದಳು ಅವಳನ್ನ ಸಂಜು, ಸಂಜನಾ. ಅವಳನ್ನ ಕಂಡು ಮರುಭೂಮಿಯಲ್ಲಿ ನೀರು ಸಿಕ್ಕಿದಷ್ಟೇ ಖುಷಿಯಾಗಿತ್ತು ಹುಡುಗಿಗೆ. దేవుಡಾ, ನೀನಾರ ಸಿಗದೆ ತಾಯಿ ಈ ಲೋಕದಲ್ಲಿ, ಯಾರನ್ನೂ ಕಾಣದೆ ಏನು ಮಾಡೋಕ್ಕೂ ತಿಳಿದಂಗೆ ಆಗ್ಬಿಟ್ಟಿತ್ತು ನನ್ನ ಕಥೆ ಎಂದಳು ಹುಡುಗಿ. Don't worry dear, when I am here ಎಂದು ನಕ್ಕಿದ್ದಳು ಸಂಜು. ನಡಿ ಅಲ್ಲೇ ಕೂತ್ಕೋ ಎಂದಿದ್ದಳು. ಅಲ್ಲೆಲ್ಲಿ ಜಾಗ ಇದೆ, ಇವಳ ಅವಳ ಕಾಲ್ ಮೇಲೆ ಕೂತ್ಕೋಬೇಕು ಅಷ್ಟೇಯ ನಾನು ಎಂದಿದ್ದಳು ಕುಂಕುಮ. ಓ ಹೌದಾ, ಅವರೇ ಕರೀತಾರೆ ಬಿಡು ಹಾಗಾದರೆ, ಇಲ್ಲೇ ಕುಳಿತಿರು, ನಾನು ಹೊರಡ್ತೀನಿ, ನೋಡು ಅಲ್ಲಿ ಇದ್ದಾರೆ ನನ್ನ ಓನರ್ ಎಂದು ಅತ್ತ ನಡೆದಿದ್ದಳು ಸಂಜನಾ. ನೋಡೇ ಬಿಡುವ, ಇಲ್ಲೇ ಕೂತಿರ್ತೀನಿ, ಬೇಕಾದರೆ ಸುಂದ್ರಿನೇ ಕರೀಲಿ ಎಂದುಕೊಂಡು ಅಲ್ಲಿಯೇ ಕುಳಿತಳು ಹುಡುಗಿ. ರೀನಾ ಮೇಡಮ್ಗೆ ಬುದ್ಧಿ ಬೇಡವಾ? ತನ್ನ ಅಸಿಸ್ಟೆಂಟು ಅಂತ ಒಬ್ಳು ಇದ್ದಾಳೆ, ಅವಳಿಗೆ ತನ್ನ ಪಕ್ಕದಲ್ಲೇ ಒಂದು ಸೀಟ್ ಇಟ್ಕೊಳ್ಳೋಣ ಅಂತ ಗೊತ್ತಾಗಲ್ವಾ? ಏ ಯಾಕೆ ಗೊತ್ತಾಗಲ್ಲ, ಎಲ್ಲ ಗೊತ್ತಾಯ್ತದೆ, ಪೊಗರು, ನಾನ್ಯಾಕೆ ಕಾಯಬೇಕು ಅಂತ.
ನನಗೆ ಗೊತ್ತಿಲ್ವಾ ಈ ಹೈಫೈ ಜನರ ಬುದ್ಧಿ? ಹೆಂಗಾರ ಹಾಳಾಗಲಿ ನನಗೇನು, ಬೇಕಾದರೆ ಕರೀಲಿ, ಅವರಿಗೆ ತಾನೇ ಬೇಕಾಗೋದು, ನಂದೇನು ಹೋಗಬೇಕಾಗಿದೆ ಅಂದುಕೊಂಡು ಮೂಗು ಮುರಿದು ಅಲ್ಲಿಯೇ ಕುಳಿತಳು ಹುಡುಗಿ. ವರ್ಧನ್ ಹತ್ತಿರ ನಾನು ಹೊರಗಡೆ ಇರ್ತೀನಿ ಎಂದು ಹೇಳಿದವನು ಹೊರಗಡೆ ಬಂದಿದ್ದ ಆಯುಷ್ ಆಚಾರ್ಯ. ಬಂದವನ ಕಣ್ಣಿಗೆ ಬಿದ್ದಿದ್ದಳು ಅವನು ಬೇಡವೆಂದರೂ ಕೂಡ ಕುಂಕುಮ. ಅವಳ ಹಿಂದೆಯೇ ಕೈಕಟ್ಟಿ ನಿಂತು ಅವಳ ಮಾತು, ಅವಳ ಹಾವಭಾವ, ಅವಳ ಪ್ರತಿಯೊಂದು ಚಲನವಲನಗಳನ್ನು ಕಣ್ಣು ಸಂಕುಚಿಸಿ ದಿಟ್ಟಿಸುತ್ತಾ ನಿಂತಿದ್ದ ಅವನು. ಈ ಹುಡುಗಿಗೆ ಮಾತಾಡಲು ಯಾರೂ ಬೇಕೆಂದೇನೂ ಇಲ್ಲ. ಅವಳ ಪಾಡಿಗೆ ಅವಳೇ ಗೊಣಗುತ್ತಾ ಇರ್ತಾಳೆ. ಯಾವಾಗಲೂ ಅವಳದೇ ಲೋಕದಲ್ಲಿ, ಅವಳದೇ ಪ್ರಪಂಚದಲ್ಲಿ ಅದೇಗೆ ಅಷ್ಟು ಖುಷಿಯಿಂದ ಇರ್ತಾಳೆ ಎನ್ನುವ ಉತ್ತರವೇ ತಿಳಿಯದ ಪ್ರಶ್ನೆಗೆ ತಲೆ ಕೆಡುತ್ತಿತ್ತು ಅವನದು. ಓ, ಇದ್ಯಾರು ಇವಳ ಫ್ರೆಂಡ್ ಇರ್ಬೋದಾ? ನಿನ್ನೆ ತಾನೇ ಕಂಪನಿ ಜಾಯ್ನ್ ಆಗಿದ್ದಾಳೆ, ಇನ್ನೆಲ್ಲಿ ಫ್ರೆಂಡು? ಅದೂ ಸರಿನೇ, ಇವಳಿಗೆ ಮಾತನಾಡಲು ಫ್ರೆಂಡೇ ಆಗಬೇಕು ಅಂತೇನೂ ಇಲ್ವಲ್ಲ, ಕಲ್ಲನ್ನಾದರೂ ಮಾತಾಡಿಸಿ ಬಿಡಬಲ್ಲಳೇನೋ ಇವಳು. ತನ್ನ ಮಗಳು ಅಕ್ಕ ಎನ್ನುತ್ತಾ ಅಳುತ್ತಿರುವುದು ನೆನಪಾಯಿತು ಅವನಿಗೆ. ಮತ್ತೆ ವಿಚಲಿತನಾದ ಆಯುಷ್. ನಾಟ್ಯ ಅಳುತ್ತಿರುವಾಗ ಈ ಹುಡುಗಿ ಅವಳನ್ನು ಸಂಭಾಳಿಸಿದ ಪರಿ, ಲಾಲಿ ಹಾಡಿ ಅವಳನ್ನು ಮಲಗಿಸಿದ ರೀತಿ ಎಲ್ಲ ಎಲ್ಲವೂ ಕಣ್ಮುಂದೆ ಬಂದು ಭಾವೋದ್ವೇಗಕ್ಕೆ ಒಳಗಾಗಿ ಬಿಟ್ಟ ಆಯುಷ್. ಚಿನ್ನು ಬಂಗಾರಿ, ಎಂಥ ನತದೃಷ್ಟಿ ನೀನು. ಅಮ್ಮ, ಅಮ್ಮನ ಮಮತೆ, ಅಮ್ಮನ ಲಾಲಿ ಹಾಡು, ಅಮ್ಮನ ಕೈತುತ್ತು, ಇದ್ಯಾವುದೂ ನಿನ್ನ ಅದೃಷ್ಟದಲ್ಲಿ ಇಲ್ಲದೇ ಹೋಯಿತಲ್ಲ. ನಾನು ನಾನಿದ್ದು ಏನೂ ಮಾಡಲಾರದೆ ಹೋದೆನಲ್ಲ. ನಿಂತಲ್ಲೇ ಬಸವಳಿದು ಹೋಗಿದ್ದ ಅವನು ತೀರದ ಯಾತನೆ ಯೋಚನೆಗೆ ಇನ್ನು ತನ್ನಿಂದ ಇಲ್ಲಿ ನಿಂತಿರಲು ಸಾಧ್ಯವೇ ಇಲ್ಲ ಎನಿಸಿ ಅಲ್ಲಿಯೇ ಸ್ವಲ್ಪ ಮುಂದೆ ಇದ್ದ ಕುರ್ಚಿಯಲ್ಲಿ ಹೋಗಿ ತಲೆ ಒತ್ತಿಕೊಂಡು ತಲೆ ತಗ್ಗಿಸಿ ಕುಳಿತು ಬಿಟ್ಟಿದ್ದ ಆಯುಷ್ ಆಚಾರ್ಯ. ತಾನು ಎಲ್ಲಿ ಕುಳಿತಿದ್ದೇನೆ ಎಂಬುದರ ಅರಿವೂ ಆಗಲಿಲ್ಲ ಅವನಿಗೆ. ಅವನಿಗಾಗುತ್ತಿದ್ದ ಯಾತನೆಯಲ್ಲಿ ಎಲ್ಲರೂ ಅವರವರ ಲೋಕದಲ್ಲಿ ಅವರು ಮುಳುಗಿ ಹೋಗಿರುವುದರಿಂದ ಇವನನ್ನು ಯಾರೂ ಗಮನಿಸಲಿಲ್ಲ ಅವನ ಅದೃಷ್ಟಕ್ಕೆ. ಅವನ ಬೌನ್ಸರ್ಗಳು ಮಾತ್ರ ಅವನ ಹಿಂದೆಯೇ ಸ್ವಲ್ಪ ದೂರದಲ್ಲಿಯೇ ಇದ್ದರು, ಅವನ ನೆರಳಿನಂತೆಯೇ. ನಾನೊಬ್ಳು ಇವಳ ಹಿಂದೆ ಬರ್ತಾ ಇದ್ದೀನಿ, ಪಾಪದ ಪ್ರಾಣಿ, ಏನಂದರೆ ಏನೂ ಗೊತ್ತಿಲ್ಲ ಇವಳಿಗೆ ಫ್ಯಾಷನ್ ಲೋಕದ ಬಗ್ಗೆ. ಒಂದು ಕಡೆ ಕೂರಿಸ್ಬಿಟ್ಟು ಹೋಗೋಣ, ಏನಾರು ಇದೆಯಾ ನೋಡು ಸುಂದ್ರಿಗೆ. ಆಹಾ, ನಾನು ನೋಡು ಎಂಥ ಯೋಚನೆ ಮಾಡ್ತಿದ್ದೀನಿ, ಇಂಥ ಒಳ್ಳೆಯ ಯೋಚನೆಗಳು ಅದೂ ನಮ್ಮ ಮೇಕಪ್ ರಾಣಿ ಮನಸ್ಸಲ್ಲಿ. దేవుಡಾ, ಸಾಧ್ಯವೇ ಇದು? ನಾನೇನೋ ನಾನೆಲ್ಲೋ ಹು ನನಗೆಲ್ಲೋ ಹುಚ್ಚು ಹಿಡ್ದಿದೆ, ಹೀಗೆ ಆಲೋಚಿಸ್ತಾ ಇದ್ದೀನಿ ಅಂದರೆ ದೆವ್ವದ ಬಾಯಲ್ಲಿ ಭಗವದ್ಗೀತೆ ಕೇಳಕ್ಕಾದದ? ಎಂಥ ಹುಚ್ಚು ನನಗೂವೆ ಎಂದು ಗೊಣಗಿಕೊಂಡವಳು ಅದ್ಯಾಕೋ ಪಕ್ಕಕ್ಕೆ ತಿರುಗಿದ್ದಳು ಹುಡುಗಿ. ಉಸಿರು ನಿಂತಂತಾಯಿತು ಅವಳಿಗೆ ಒಂದು ಕ್ಷಣ.
ದೇವ್ರೇ, ನಿಜವಾಗಿ ನನಗೆ ಹುಚ್ಚು ಹಿಡಿದಿದೆ ಯಪ್ಪಾ, ಏನೇನೋ ಕನಸು ಕನಸು ಕಾಣ್ತಾ ಇದೆ ನನಗೆ. ನಕ್ಷತ್ರ ಲೋಕದ ಸೃಷ್ಟಿಕರ್ತ ಇಲ್ಲಿ ನನ್ನ ಪಕ್ಕದಲ್ಲಿ ಹೇಗೆ ಹೇಗೆ ಸಾಧ್ಯ? ಸ್ವಲ್ಪ ಜೋರಾಗಿಯೇ ಗೊಣಗಿಕೊಂಡವಳು ಹಿಂದೆ ತಿರುಗಿ ಒಮ್ಮೆ ನೋಡಿದ್ದಳು ಹುಡುಗಿ. ಬೌನ್ಸರ್ಗಳು. ಅನುಮಾನವೇ ಇಲ್ಲ, ಇದು ದೊರೆನೇಯ ಕುಂಕುಮ್. ಇದ್ಯಾಕಿಲ್ಲಿ ಕುಂತದೆ దేవుಡಾ ಎಂದು ಗೊಣಗಿದವಳು ಗಾಬರಿಯಿಂದ ರಪ್ಪನೆ ಎದ್ದು ನಿಂತು ಬಿಟ್ಟಿದ್ದಳು ಹುಡುಗಿ. ಇವಳ ಗೊಣಗಾಟದಿಂದ ಇಹಕ್ಕೆ ಮರಳಿ ಮರಳಿದ್ದ ಆಯುಷ್ ಆಚಾರ್ಯ. ತಿರುಗಿದವನಿಗೆ ಕಂಡಿದ್ದು ತನ್ನದೇ ಪ್ರಪಂಚದ ಅದ್ಭುತ ತನ್ನನ್ನೇ ಪ್ರಪಂಚದ ಅದ್ಭುತವನ್ನು ಕಂಡಂತೆ ಆಶ್ಚರ್ಯದಿಂದ ಗಾಬರಿಯಿಂದ ತನ್ನ ಕಾಡಿಗೆ ಕಂಗಳನ್ನು ಊರಗಲ ಅರಳಿಸಿ ತನ್ನ ಪಕ್ಕವೇ ಕುಳಿತಿದ್ದ ಹುಡುಗಿ. ಹೋಗಿ ಹೋಗಿ ಈ ಹುಡುಗಿಯ ಪಕ್ಕ ಬಂದು ಕುಳಿತಿದ್ದೀಯಲ್ಲೋ ಆಯು, ಇರಿಟೇಟಿಂಗ್ ಗರ್ಲ್ ಬ್ಲಡಿ ಎಂದುಕೊಂಡವನು ಹುಬ್ಬು ತೀಡಿಕೊಂಡು ಅವಳತ್ತ ತಿರುಗಿದ್ದ. ರಪ್ಪನೆ ಎದ್ದು ನಿಂತಿದ್ದ ಹುಡುಗಿಯನ್ನ ಕಂಡು ಇವನಿಗೂ ಗಾಬರಿಯಾಯಿತು ಒಂದು ಕ್ಷಣ. ಥತ್, ಇವಳ್ಯಾಕೆ ಎದ್ದು ನಿಂತಿದ್ದು? ಯಾರಾದರೂ ತಾನು ಇಲ್ಲಿ ಕುಳಿತಿದ್ದು ಗಮನಿಸಿದರೆ ತನ್ನ ರೆಪ್ಯುಟೇಷನ್ ಏನಾಗಲ್ಲ. ನಾನು ಈ ಆಯುಷ್ ಆಚಾರ್ಯ ಇಲ್ಲಿ, ಛೇ, ನಾನಾದರೂ ಅದ್ಯಾವ ಯೋಚನೆಯಲ್ಲಿ ಇಲ್ಲಿ ಬಂದು ಕುಳಿತೆ ಎಂದುಕೊಂಡವನು ತಡ ಮಾಡಲಿಲ್ಲ. ಥಟ್ಟನೆ ಕೈ ಹಿಡಿದು ಎಳೆದು ಕೂರಿಸಿದ್ದ ಅವಳನ್ನ. ಮತ್ತಷ್ಟು ಆಶ್ಚರ್ಯದಿಂದ ಕಂಗಳನ್ನು ಮತ್ತೂ ಅರಳಿಸಿ ಬಾಯಿ ತೆರೆಯಲು ನೋಡಿದವಳನ್ನ ಶ್ ಶು don't talk, keep quiet, ಏನೂ ಮಾತಾಡಬೇಡ, ಸುಮ್ಮನೆ ಇರು ಎಂದಿದ್ದ ಅವಳ ಮುಖದ ಹತ್ತಿರ ತನ್ನ ಮುಖ ತಂದು ತನ್ನ ಬಾಯಿಯ ಮೇಲೆ ಬೆರಳು ತೋರು ಬೆರಳು ಇಟ್ಟು ಅವನನ್ನೇ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದವಳು ಬೆಪ್ಪಳಂತೆ ತಲೆ ಅಲ್ಲಾಡಿಸಿದ್ದಳು ಸರಿ ಎಂಬಂತೆ ಹುಡುಗಿ. ಯಾವುದೋ ಲೋಕದಲ್ಲಿ ಇದ್ದಳು ಇನ್ನೂ ಹುಡುಗಿ. ಅವಳ ಕಾಡಿಗೆ ಕಂಗಳು ಅಬ್ಬಾ ಎನಿಸಿದ್ದಂತೂ ಸುಳ್ಳಲ್ಲ ಆಯುಷ್ಗೆ. ತಲೆ ಒದರಿದವನು ಸುತ್ತ ನೋಡಿದ ಒಮ್ಮೆ. ಅದೃಷ್ಟಕ್ಕೆ ಲೈಟ್ ಇನ್ನೂ ಆನ್ ಆಗಿರಲಿಲ್ಲ ಆ ಕಡೆಯಲ್ಲಿ. ಹೇಳಿ ಕೇಳಿ ಐಷಾರಾಮಿ ಸೆಲೆಬ್ರಿಟಿ ಹೋಟೆಲ್ ಅದು. ನಾಲ್ಕು ದಿಕ್ಕಿನಲ್ಲೂ ಸಿ ಸಿ ಕ್ಯಾಮರಾಗಳು ಇರುತ್ತಿದ್ದವು. ಲೈಟ್ ಸ್ಟೇಜ್ ಮೇಲೆ ಮಾತ್ರ ಫೋಕಸ್ ಆಗಿತ್ತು. ಸುತ್ತಲೂ ಕತ್ತಲೆ. ಓ ಗಾಡ್, ಬಚಾವಾದೆ ಎಂದುಕೊಂಡವನು ಸರ್ರನೆ ಎದ್ದು ಮುಂದೆ ಸ್ಟೇಜ್ ಕಡೆಗೆ ದಾಪುಗಾಲು ಹಾಕಿದ್ದ ಆಯುಷ್ ಆಚಾರ್ಯ. ಅವಳತ್ತ ಒಮ್ಮೆ ದೀರ್ಘ ನೋಟ ಬೀರಿ ತೆರೆದ ಬಾಯಿ ಮುಚ್ಚುವುದನ್ನೂ ಮರೆತಿದ್ದಳು ಕುಂಕುಮ. ಅವನ ನಿರ್ಗಮನದ ನಂತರ ಇಹಕ್ಕೆ ಮರಳಿದ್ದಳು. ಮೇಲೆಯೇ ನಿಂತು ಹೋಗಿದ್ದ ಉಸಿರನ್ನ ಒಮ್ಮೆಲೇ ಉಫ್ ಎಂದು ಹೊರಗೆ ಬಿಟ್ಟಿದ್ದಳು. ಯಪ್ಪ, ನನಗೇನಾದರೂ ಕನಸು ಕಂಡಿತ್ತಾ? ಇಲ್ಲ ಇವೆಲ್ಲ ನಿಜವೇನಾ? ನಕ್ಷತ್ರಲೋಕದ ಅನಭಿಷಿಕ್ತ ದೊರೆ ಇಲ್ಲಿ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡಿದ್ರಾ? ಯಪ್ಪ, ಬದುಕೇ ಇದೀನಲ್ಲ ಇದನ್ನೆಲ್ಲ ನೋಡಿನುವೆ ನಾನು. ಆಯಸ್ಸು ಗಟ್ಟಿಯದೇ ಅಂದಂಗಾಯ್ತು ನಂದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಶಿವನ ಪಾದ ಸೇರ್ಕೊಂಬಿಟ್ಟಿರುವೆ ನಾನು ಭಯಕ್ಕೆ. ಅದಲ್ಲ ಅಸಲು ವಿಷಯ. ಈ ದೊರೆ ನನ್ನ ಪಕ್ಕದಲ್ಲಿ ಕೂತಿದ್ರುವೆ ನನ್ನ ನೋಡಿನೂವೆ ಏನೂ ಬೈಯದೆ ಏನೂ ಅನ್ನದೇ ಹೋದ್ರಲ್ಲ, ಅದೇ ಅದೇ ನನಗೆ ಪರಮಾಶ್ಚರ್ಯ ಆಯ್ತಾ ಇರೋದು. ಹಿಂಗೂ ಆದದಾ? ನನ್ನ ನೆರಳು ಕಂಡ್ರೂ ಉರ ಉರ ಅಂತದೆ ಈ ದೊರೆ. ಈಗ ಈಗ ಹಾಗೆ ಹೋಗೋದಲ್ಲ, ಏನಂದರೆ ಏನು ಅಂದಂಗೆ ಯಾಕೆ? ಮಿಲಿಯನ್ ಡಾಲರ್ ಪ್ರಶ್ನೆ ನನಗೆ ಎಂದು ತಲೆ ಕೆರೆದುಕೊಂಡಳು ಕುಂಕುಮ.